ದರ್ಶನ್ ಸಮರ್ಥಿಸಿಕೊಂಡ ಶಾಸಕ ಉದಯ್ ಗೌಡ, ದರ್ಶನ್ ಮೇಲೆ ಕೊಲೆ ಮಾಡುವಷ್ಟು ಕಡುಕ ಅಲ್ಲ, ತುಂಬಾ ಸಿಡುಕು ಸಿಟ್ಟು ಸ್ವಭಾವ ಹೌದು, ಆದ್ರೆ ಕೊಲೆ ಮಾಡುವಷ್ಟು ಕಡುಕ ಅಲ್ಲ ಅಂತ ದರ್ಶನ್ ಅನ್ನ ಸಮರ್ಥಿಸಿಕೊಂಡಿದ್ದಾರೆ. ಮದ್ದೂರು ಶಾಸಕ ಉದಯ್ ಗೌಡ ಈ ಬಗ್ಗೆ ಹೇಳಿಕೆ ನೀಡಿದ್ದಾರೆ. ದರ್ಶನ್ ಅನ್ನ ಸಮರ್ಥಿಸಿಕೊಳ್ಳುವಂತ ಹೇಳಿಕೆಯನ್ನು ನೀಡಿದ್ದಾರೆ.
ಈಗ ಹತ್ಯೆ ಆಗಿರೋದು ಖಂಡನೀಯ, ಅದರಲ್ಲಿ ಎರಡನೇ ಮಾತಿಲ್ಲ. ಯಾರೇ ಹತ್ಯೆ ಮಾಡಿದ್ರು ಅದು ತಪ್ಪು, ಇಂಥದ್ದು ಆಗಬಾರ್ದು. ಸೊ ಬಟ್ ಇದರಲ್ಲಿ ಏನಾಗಿದೆ, ಇವ್ರ ಪಾತ್ರ ಏನು, ಯಾರಾದರೂ ಜೊತೆಲಿದ್ದವ್ರು ಮಾಡಿ ಏನಾದರೂ ಇವ್ರಿಗೂ ಅದು ಸುತ್ಕೊಂಡಿದೆಯಾ, ಅದೇನು ಇದೆಲ್ಲ ತನಿಖೆಯಿಂದ ಹೊರಗೆ ಬರಬೇಕು. ಸೊ ನಮಗೂ ಅದ್ರ ಬಗ್ಗೆ ಏನು ಮಾಹಿತಿ ಇರಲ್ಲ. ನಿಮ್ಮ ಮುಖಾಂತರ ಏನು ದಿನನಿತ್ಯ ನೋಡ್ತಾ ಇದೀವಿ ಅದೇ ಅಷ್ಟೇ ಗೊತ್ತು ನಮಗೂ.
ಇಲ್ಲ, ನೀವು ಕಂಡಂತೆ ದರ್ಶನ್ ಹೇಗಿರ್ತಿದ್ರು ಸರ್ ಈ ರೀತಿಯ ಪ್ರಕರಣಗಳಾದಾಗ?
ಆ ಥರ ಕೆಟ್ಟ ಮನ್ಸ ಅಲ್ಲ, ಕೊಲೆ ಮಾಡೋ ಅಂತ ವ್ಯಕ್ತಿನೂ ಅಲ್ಲ. ಇದು ಇಷ್ಟು ಒಳ್ಳೆ ವ್ಯಕ್ತಿತ್ವ, ಸ್ವಲ್ಪ ಸಿಡುಕು ಮಾತಾಡೋದು, ರಫ್ ಅಂಡ್ ಟಪ್ಪು ಅದಿದೆ ಅಲ್ಲ, ನನಗೆ ಗೊತ್ತಿಲ್ಲ.
ತುಂಬಾ ಒಳ್ಳೆಯವರೇ ಸರ್ ದರ್ಶನ್ ಅವರು.
ಇಷ್ಟಂತೂ ಸತ್ಯ, ಕೊಲೆಗಡಕ ಅಲ್ಲ ದರ್ಶನ್, ಒಳ್ಳೆ ವ್ಯಕ್ತಿತ್ವ ಇರುವಂಥ ವ್ಯಕ್ತಿ. ಸ್ವಲ್ಪ ಸಿಡುಕು ಮನೋಭಾವ ಇದೆ. ಯಾಕೆಂದ್ರೆ ಅವ್ರದ್ದು ನಿಮ್ಗೆ ಗೊತ್ತು, ಎಲ್ಲ ಫ್ಯಾನ್ಸು ನೂಕು ನೂಕಾಟ ಮಾಡಿ ಒಂಥರ ಸಿಡುಕಿನ ಸ್ವಭಾವ.
ಸಿಡಿಗೆ ಬಂದ್ರೆ ಅಲ್ಲೇ ಮಾಡ್ಬೇಕು ಅಂತಾರ ಸರ್?
ಸಿಡುಕು ಅಲ್ಲೇ ಮಾಡಬೇಕು ಅನ್ನೋ ಉದ್ದೇಶ ಅಲ್ಲ, ನಾನು ತಿಳಿದಿದ್ದ ವಿಚಾರ ನಿಮ್ಗೆ ಹೇಳ್ತಾ ಇದ್ದೀನಿ. ಮಾತಾಡೋದು ಇದು ಸಿಡುಕ, ನಿಮ್ಮ ಹತ್ರನೂ ಮಾತಾಡೋದು ಸ್ವಲ್ಪ ಹಂಗೆ ಮಾತಾಡೋದು, ಅದು ಬಿಟ್ರೆ
ಎಲ್ಲ ಅಂಬರೀಷ್ ಅವ್ರ ಫಾಲೋವರು ಇಲ್ಲ, ಆ ರೀತಿ ಫಾಲೋ ಮಾಡಕ್ ಹೋಗ್ತಾ ಇದಾರೆ ಅವರು.
ಕೊಲೆಗಡಕ ಆ ಥರ ಬುದ್ಧಿ ಇಲ್ಲ. ಇಷ್ಟ.
ಇದು ಶಾಸಕ ಉದಯ್ ಗೌಡ ಅವರ ಹೇಳಿಕೆ. ಅಂದ್ರೆ ದರ್ಶನ್ ಹೇಳಿದ್ರಲ್ಲ ನನಗೆ ಇನ್ನೊಂದು ಮುಖ ಇದೆ ಅಂತ, ಆ ಮುಖನ ಪಾಪ ಉದಯ್ ಗೌಡ ನೋಡಿಲ್ಲ ಅಂತ ಅನ್ಸುತ್ತೆ. ನಾನು ಕಚಡ ನನ್ನ ಮಗ, ನಾನು ಇನ್ನೊಂದು ಮುಖ ನೋಡಿಲ್ಲ ಅಂತ ದರ್ಶನ್ ವೇದಿಕೆ ಮೇಲೇನೆ ಹೇಳ್ತಾ ಇದ್ರಲ್ಲ, ಆ ಮುಖನ ಪಾಪ ಉದಯ್ ಗೌಡ ನೋಡಿಲ್ಲ ಅನ್ಸುತ್ತೆ. ಅದರಿಂದಾಗಿ ಇಲ್ಲಪ್ಪ ಆ ರೀತಿಯಾಗಲ್ಲ ಅವರು, ಸ್ವಲ್ಪ ಸಿಟ್ಟು ಇದೆ ಆದ್ರೆ ಕೊಲೆ ಮಾಡುವಷ್ಟಲ್ಲ ಅಂತ. ಅಂದ್ರೆ ಎಷ್ಟು ಮಟ್ಟಿಗೆ ಹಾಗಾದ್ರೆ ಸಿಟ್ಟು ಎಷ್ಟು ಮಟ್ಟಿಗಿದೆ ದರ್ಶನ್ಗೆ, ಎಷ್ಟು ಮಟ್ಟಿಗಿತ್ತು, ಅದನ್ನ ಉದಯ್ ಗೌಡ ನೋಡಿದ್ದಾರಾ ಹಾಗಾದ್ರೆ ಗೊತ್ತಿಲ್ಲ. ಬಟ್ ಅವರು ಸಮರ್ಥಿಸ್ಕೊಳ್ತಾ ಇದ್ದಾರೆ. ಇಲ್ಲಿ ಗಮನಿಸ್ತಾ ಇದೀವಲ್ಲ, ಅವ್ರು ಹೇಳ್ತಾ ಇರುವಂಥ ಹೇಳಿಕೆ ಏನಿದೆ ಅಂತಂದ್ರೆ, ಹೌದು ಸ್ವಲ್ಪ ಸಿಟ್ಟಿದೆ, ಅವರು ಜನಗಳು ಬಂದಾಗ ಅಥವಾ ಅಭಿಮಾನಿಗಳು ನೂಕು ನುಗ್ಗಲಾದಂಥ ಸಂದರ್ಭದಲ್ಲಿ ಸಿಟ್ಟು ಮಾಡ್ಕೊಳ್ತಾರೆ, ಅದು ಕಾಮನ್. ಅದು ಯಾರೇ ಸೆಲೆಬ್ರಿಟಿಗಳಾದರೂ ಕೂಡ ಸ್ವಲ್ಪ ಅವ್ರ ಪರ್ಸ್ನಲ್ ಲೈಫಿಗೆ ತೊಂದರೆ ಆದಂಥ ಸಂದರ್ಭದಲ್ಲಿ ಸಿಡುಕುವಂಥದ್ದು ಕಾಮನ್ ಇರುತ್ತೆ. ಆದರೆ ಎಷ್ಟರ ಮಟ್ಟಿಗೆ ಸಿಡುಕು? ಒಬ್ಬ ವ್ಯಕ್ತಿನ ಕಿಡ್ನ್ಯಾಪ್ ಮಾಡಿಸಿ ಆತನನ್ನ ಶೆಡ್ಡಿಗೆ ಕರ್ಕೊಂಡು ಬಂದು ಆತನಿಗೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಬರ್ಬರವಾಗಿ ಕೊಲೆ ಮಾಡಿದಾರ, ಅಲ್ಲಿವರೆಗೂ ಸಿಟ್ಟ ಯಾರು ಮಾಡ್ತಾರೆ ಈ ಮಟ್ಟಿಗೆ? ಉದಯ್ ಗೌಡ ಸದ್ಯಕ್ಕೆ ಅದನ್ನು ಸಮರ್ಥಿಸಿಕೊಳ್ಳುವಂತಹ ಪ್ರಯತ್ನ ಮಾಡಿದ್ದಾರೆ.